ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತು ಆಶೀರ್ವಾದ ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗಾಗಿ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಸಂತೋಷವಾಯಿತು, ಒಳ್ಳೆ ವಾಕ್ಯ ಕೊಟ್ಟನ ದೇವರು, ದೇವರಿಗೆ ಸ್ತೋತ್ರ. ದೇವರು ಏನೇ ಮಾಡಿದ್ರಾಗ ಅದ್ರಾಗ ಒಂದು ಅರ್ಥ ಇರ್ತದ. ನಮಗ ಆ ಅರ್ಥ ತಿಳಿಯೋದಿಲ್ಲ, ಯಾವಾಗ ನಾವು ಬೇಜಾರಾಗ್ಬಿಡ್ತೀವಿ ನಮಗೆ. ಯಾಕಂದ್ರೆ ನಾಳೆ ವಿಷಯಕ್ಕಾಗಿ ನಮಗೆ ಗೊತ್ತಿರಲ್ಲ, ಇವತ್ತಿನ ವಿಷಯಕ್ಕಾಗಿಯೇ ನಾವು ಚಿಂತೆ ಮಾಡ್ತೀವಿ. ಅದ್ರ ಸಲುವಾಗಿ ದೇವ್ರು ಹೇಳ್ತಾನ, ನೀ ನಾಳೆದ ಆಲೋಚನೆ ಮಾಡಬೇಡ, ನಾಳೆದ ಚಿಂತೆ ಮಾಡಬೇಡ. ಆಮೇನ್, ಅಲ್ಲೆಲೂಯಾ. ಯಾವಾಗಲೇ ದೇವ್ರು ಏನೇ ಮಾಡ್ತಾನ, ನಮಗಾಗಿ ಒಳ್ಳೇದು ಮಾಡಿಟ್ಟಿರ್ತಾನ. ಅದು ಯಾವಾಗ ಗೊತ್ತಾಗ್ತದಂತಂದ್ರೆ ನಮ್ಮ ಕಣ್ಣ ಮುಂದೆ ಬಂದಾಗ. ಅಲ್ಲೆಲೂಯಾ. ಎಲ್ಲಿ ಬಂದಾಗ? ನಮ್ಮ ಕಣ್ಣು ಮುಂದೆ ಬಂದಾಗ, ನಮಗೆ ಕಾಂಡಾಗ, ನಮ್ಮ ಜೀವನದಲ್ಲಿ ಅದ್ಭುತ ಕಾಂಡಾಗ, ಒಂದು ಚಮತ್ಕಾರ ಕಾಂಡಾಗ ನಾವೇನ್ ಮಾಡ್ತೀವಿ? ದೇವರಿಗೆ ಸ್ತೋತ್ರ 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 ಹೇಳ್ತೀವಿ. ದುಃಖ ಬಂದಾಗ ಏನ್ ಮಾಡ್ತೀವಿ? ದೇವರೇ ಯಾಕೆ ಈ ತರ ಆಗ್ಲಕತ್ತದ, ಯಾಕೆ ಈ ತೊಂದ್ರೆ ಆಕತ್ತದ, ದೇವರಿಗೆ ಸ್ತೋತ್ರ. ಆದ್ರೆ ದೇವರಿಗೆಲ್ಲಾ ಗೊತ್ತಿರ್ತದ, ಹೆಂಗ್ ಈತನಿಗೆ ಬಿಡುಗಡೆ ಕೊಡ್ಬೇಕು, ಹೆಂಗ್ ಈ ಅಮ್ಮಗ, ಅಕ್ಕಗ, ತಂಗಿಗೆ, ಮಗಳಿಗೆ ಹೆಂಗ್ ಬಿಡುಗಡೆ ಕೊಟ್ಟು ನಡ್ಸ್ಬೇಕಂತ ದೇವರಿಗೆಲ್ಲಾ ಗೊತ್ತಿರ್ತದ. ಆದ್ರೆ ಆ ಸಮಯ, ಆ ಕಾಲ ತಕ್ಕಂತಾನೆ ದೇವರ ಕಾರ್ಯ ಮಾಡ್ತಾನೆ. ಅಲ್ಲೆಲೂಯಾ. ಇವತ್ತು ಒಂದು ವಾಕ್ಯ ಕೊಟ್ಟಾನೆ ನಿಮಗಾಗಿ, ಒಳ್ಳೆ ವಾಕ್ಯ ನಿಮಗ ಬಿಡಿಸ್ತಾ ಇದ್ದಾನೆ, ಗೆಲ್ಲಿಸ್ತಾ ಇದ್ದಾನೆ. ಒಂದು ದೊಡ್ಡ ಉದ್ದೇಶ ಇಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಾಕ್ಯ ಓದ್ಕೋಣ.
ಯೆರೆಮೀಯನ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ 11ನೇ ವಚನ.
ಹ್ಮ್ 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 ಹ್ಮ್
ನಿರೀಕ್ಷೆಯಿರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನು ಬಲ್ಲೇನು.
ಹ್ಮ್ ಹ್ಮ್ ಹಾಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಮತ್ತೊಂದ್ಸಲ ಓದ್ಕೋಣ.
ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ
ನಾನು ನಿಮ್ಮ ವಿಷಯದಲ್ಲಿ
ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೇನು.
ದೇವರಿಗೆ ಸ್ತೋತ್ರ. ನಿಮಗ ಗೊತ್ತಿಲ್ಲ ಅದು ಆಲೋಚನೆ, ಅದು ದೇವರಿಗೆ ಗೊತ್ತಾದ.
Hallelujah, hallelujah,
ಅದ್ರ ಸಲ ದೇವರು ಅಂತಾನ, ನೀ ನಂಬಿಕೆ ಇಟ್ಟ ಮ್ಯಾಗ ಆಯ್ತು ಕಲಾಸ್, ನಿನಗೆ ಗೊತ್ತಿಲ್ಲ ಅದು ಆಲೋಚನೆ, ನಿನಗೆ ತಿಳಿದಿಲ್ಲ ಅದು ಆಲೋಚನೆ, ನೀ ನಂಬಿಕೆ ಇಡೋದು ಅಷ್ಟೇ ಕೆಲಸ ಮಾಡು, ದೇವರು ಕಾರ್ಯ ಮಾಡೋದು ಕೆಲಸ ಮಾಡ್ತಾನ, ಅದ್ಭುತಗಳು ಮಾಡೋದ್ ಕೆಲಸ ಮಾಡ್ತಾನ, ಚಮತ್ಕಾರ ಮಾಡೋದ್ ಕೆಲಸ ಮಾಡ್ತಾನ.
amen, hallelujah, amen, hallelujah, amen, hallelujah,
ದೇವರಿಗೆ ಸ್ತೋತ್ರ. ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾಕೆ ಚಿಂತೆ ಮಾಡ್ತೀರಿ? ನಾಳೆ ವಿಷಯಕ್ಕಾಗಿ ಯಾಕೆ ಚಿಂತೆ ಮಾಡ್ತೀರಿ? ಆ ಕಾರ್ಯ ವಿಷಯಕ್ಕಾಗಿ ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಮೌನವಾಗಿದ್ದು ಪ್ರಾರ್ಥನೆ ಮಾಡ್ರಿ, ದೇವರು ಗೆದ್ದಿಸ್ತಾನ.
amen, hallelujah,
hallelujah. ದೇವರು ನಿಮಗಾಗಿ ಒಂದು ಆಲೋಚನೆ ಇಟ್ಟಾನ, ದೇವರು ಒಳ್ಳೆ ಆಲೋಚನೆ ನಿಮಗಾಗಿ ಇಟ್ಟಾನ, ನಮಗಾಗಿ ಒಂದು ಆಲೋಚನೆ ಇಟ್ಟಾನ. ದೇವರಿಗೆ ಸ್ತೋತ್ರ. ನೋಡ್ರಿ, ಕಾಲ ಮೊದಲು ಹೆಗ್ಗಿತ್ತು, ಆಗಿಲ್ಲ ಈಗಿನ ಕಾಲ. ಹಲ್ಲೆಲೂಯಾ. ಬೇರೆ ಬೇರೆ ಕಾಲ ಬರಕತ್ತವ. ನಾವು ಚಿಕ್ಕವರಿದ್ದಾಗ ಒಂದು ಕಾಲ ಇತ್ತು, ಸಂತೋಷ, ಆಡ್ತಾ ನಗು ನಗುತ್ತಾ, ಏನೇ ತಿಂದ್ರೆ ಅದ್ರಾಗ ರೋಗ ಇದ್ದಿದ್ದಿಲ್ಲ. ಈಗ ಎಲ್ಲಾದ್ರಾಗ ಒಂದು ಇದಾದ ಕೆಮಿಕಲ್, ಅದ್ರಲ್ಲಿಂತ ರೋಗ ಉಂಟಾಗ್ತದ. ಹಂಗಾಗಿ ದೊಡ್ಡ ರೋಗ ಬಂತು. ಯಾವ್ದು ರೋಗ ಬಂತು? ಕರೋನಾ ವೈರಸ್ ಬಂತು. ಈಗ ಅದು ಆ ಭಯದಾಗ ಆದ ಈ ಮತ್ತೆ ಆ ಭಯದಾಗ ಜನರು ಬದುಕ್ಲಕತ್ತಾರ. ಮತ್ತೆ ಹೋಗೋ ಲಾಕ್ಡೌನ್ ಬೀಳ್ತದೋ, ಮತ್ತೆ ವೈರಸ್ ಬರ್ತದೋ ಅಂತ. ಹಾಲೆಲೂಯಾ, ದೇವ್ರಿಗೆ ಸ್ತೋತ್ರ. ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡ್ರಿ. ದೇವರ ಅದ್ರ ಬಗ್ಗೆ ಪರಮಾತ್ಮನಿಗೆ ಗೊತ್ತದ. ಪರಮಾತ್ಮ ನಿಮಗೆ ನಡೆಸ್ತಾನ. ಲೋಕಕ್ಕೆ ಏನಾದೋ ಅದು ನಿಮ್ಮ ಜೀವನದಾಗ ಇಲ್ಲ.
Hallelujah.
ಲೋಕದಾಗ ಏನಿರ್ತದೋ ಅದು ನಿಮ್ಮ ಜೀವನದಾಗ ಇರೋದಿಲ್ಲ. ಯಾಕಂದ್ರೆ ನೀ ದೇವರ ಮಗಳಾಗಿದಿ. ಆ ಆಲೋಚನೆ ನೀ ಮಾಡ್ಬೇಡ. ಆ ಆಲೋಚನೆ ತಕ್ಕಂತ ನಡಿಬೇಡ, ಬಿಟ್ಟು ಬಿಡು. ದೇವರ ವಾಕ್ಯ ತಕ್ಕಂತ ನಡಿ.
Amen. Hallelujah.
ನಮಗಾಗಿ ನಿಮಗಾಗಿ ಕೊಟ್ಟ ವಾಗ್ದಾನ ತಕ್ಕಂತ. ಇವತ್ತೇನು ವಾಗ್ದಾನ ಕೊಟ್ಟ, ಆ ವಾಗ್ದಾನ ನಿನಗಾದ. ಇದ್ರ ಮೇಲೆ ನಂಬಿಕೆ ಇಟ್ಟು ದೇವರಿಗೆ ಸ್ತೋತ್ರ ಹೇಳ್ತಾರೋ, ನಿನ್ನ ನಿನ್ನ ಕುಟುಂಬ ದೇವರೇ ಸಹಾಯ ಮಾಡ್ತಾನ.
Amen.
ಒಂದು ಕುಟುಂಬನ ದೇವರು ಕಾಪಾಡ್ತಾನ, ಒಂದು ಫ್ಯಾಮಿಲಿನ ದೇವರು ಕಾಪಾಡ್ತಾನ, ನಂಬಿದವರಿಗೆ ದೇವರು ಕಾಪಾಡ್ತಾನ, ವಾಕ್ಯದಾಗ ಬೆಳೆಯೋರಿಗೆ ದೇವರು ಕಾಪಾಡ್ತಾನ, ಪ್ರಾರ್ಥನಾ ಮಾಡೋರಿಗೆ ದೇವರಿಗೆ ಕಾಪಾಡ್ತಾನ, ದೇವರ ಬರತಾಕ ಕಾಯ್ದಿರೋರಿಗೆ ದೇವರು ಕಾಪಾಡ್ತಾನ.
Hallelujah. Amen. Hallelujah.
ಇಲ್ಲಿಗೆ ಕಾಪಾಡ್ತಾನ ನಾ ನಂಬಿನಿ. ಇಲ್ಲಿ ದೇವರ ಬರ ತನಕ ನಿನ್ನನ್ನು ಕಾಪಾಡ್ತಾನ.
Amen. Hallelujah.
ದೇವರು ಬರ ತನಕ ನಿನ್ನನ್ನು ಸಹಾಯ ಮಾಡ್ತಾನ. ಯುಗದ ಸಮಾಪ್ತಿವರೆಗೂ ಎಲ್ಲಾ ದಿವಸ ದೇವರು ನಿನ್ನ ಸಂಗಡನೇ ಇರ್ತಾನ ಮಗಳೇ, ಎಲ್ಲಾ ದಿವಸ ನಿನ್ನ ಸಂಗಡನೇ ಇರ್ತಾನ ಮಗನೇ.
Hallelujah. Amen.
ಹಾಲೆಲೂಯಾ.
Amen. Hallelujah.
ನಿಮಗಾಗಿ ಒಳ್ಳೆ ಆಲೋಚನೆಗಳಾವ, ಕೆಲ್ಸದ ಆಲೋಚನೆಗಳು ಇಟ್ಟಾನ ದೇವರು.
Hallelujah.
ಇಲ್ಲ ರೀ, ಹೊಸ ವರ್ಷಕ್ಕ 2025ಕ್ಕೆ ದೇವರು ಕೊಡ್ತಾನಂದ್ರೆ ಕೊಡಕತ್ತಾನಲ್ಲ.
Amen. Amen. Amen.
ಇನ್ನ ದಿವಸ ಇವತ್ತಿನ ಒಂದ್ ತಿಂಗಳಾಗಿಲ್ಲ ಕೊಡಕತ್ತಾನ. ಯಾಕೆ ಭಯ ಪಡ್ತೇವೆ? ಒಂದು ಒಳ್ಳೆ ಆಲೋಚನೆ ಇಟ್ಟ ನಿನಗಾಗಿ. ಕೆಲ್ಸದ ಬಗ್ಗೆ ದೇವರು ಹೇಳನ ಕೊಡೇ ಕೊಡ್ತಾನೆ.
Amen.
ಈ ವಾರದಾಗ ದೇವರು ಕೊಡೇ ಕೊಡ್ತಾನೆ ನಿನಗ.
Amen. Hallelujah.
ನಾಳೆ ದಿವಸ ಕೊಡೇ ಕೊಡ್ತಾನೆ, ಈ ತಿಂಗಳದಾಗ ಕೊಡೇ ಕೊಡ್ತಾನೆ ನಿನಗ. ದೇವರಿಗೆ ಸ್ತೋತ್ರ.
Amen. Hallelujah.
ಈ ಕೆಲ್ಸ ಕೊಡ್ತಾನಂತ ದೇವರು ಒಳ್ಳೆ ವಾಗ್ದಾನ ಕೊಟ್ಟನಲ್ಲ, ಕೊಡೇ ಕೊಡ್ತಾನ.
ಕೆಲಸ ಕೊಡ್ತದಕ್ಕಾಗಿ ಸ್ತೋತ್ರ.
ಹಾಲೆಲೂಯಾ. ಒಳ್ಳೆ ನಿಮಗಾಗಿ ಒಳ್ಳೆ ಆಲೋಚನೆಗಳು ಯೋಜನೆಗಳು ಇಟ್ಟನಂತ ಯಾಕೆ ಭಯ ಪಡ್ತೇವೆ?
Amen. Hallelujah.
ನಂಬಿಕೆ ಅಂದ್ರೆ ಇದ್ರಾಗೆ ಇರ್ತದ ನಂಬಿಕೆ.
Amen.
ಇದೇ ನಂಬಿಕೆ ಅಂತ ನಾ ನಂಬಿಕೆ ಆಗಿ ಕುಂತಿರ್ತೇನೆ.
Amen.
ಏನೇ ಮಾಡ್ತಾನೆ ದೇವರು ಮಾಡ್ತಾನ ಅಷ್ಟೇ.
Amen.
ನನಗ 3 ಒಪ್ಪತ್ತು ಊಟ ಯಾರು ಕೊಡ್ತಾರ?
Amen.
ದೇವರು.
Amen.
ನಿಮಗ 3 ಒಪ್ಪತ್ತು ಊಟ ಯಾರು ಕೊಡ್ತಾರ? ದೇವರು. ಸುಮ್ನೆ ನಂಬಿಕೆಯಲ್ಲಂತ ಮಾಡ್ತಾ ಇರೋ ಪ್ರಾರ್ಥನಾ, ನಿನ್ನ ದೇವರು ನಿನಗೆ ಗೆಲುವು ಕೊಡ್ತಾನ.
Hallelujah.
ನಿನ್ನ ತಂದೆ ನಿನಗೆ ಗೆಲುವು ಕೊಡ್ತಾನ.
Hallelujah.
ನಿನ್ನ ದೇವರಾದ ಯೇಸು ನಿನಗೆ ಗೆಲುವು ಕೊಡ್ತಾನೆ. ಯಾಕೆ ಚಿಂತೆ ಮಾಡ್ತೀನಿ? ಒಳ್ಳೆ ಯೋಜನೆಗಳು ದೇವರು ನಿನಗಾಗಿ ಇಟ್ಟಾನ. ಕೆಲ್ಸದ ಬಗ್ಗೆ ಹೇಳೋಣ, ದೇವ್ರು ಕೆಲ್ಸ ಕೊಡ್ತಾನ. ಫ್ಯಾಮಿಲಿ ಬಗ್ಗೆ ಹೇಳೋಣ, ದೇವ್ರು ಫ್ಯಾಮಿಲಿದಾಗ ಸಹಾಯ ಮಾಡ್ತಾನ. ರೊಕ್ಕದ ವಿಷಯದಾಗಿ ಸಾಲ ಸಂಬಂಧದಾಗ ಹೇಳೋಣ, ಬಿಡುಗಡೆ ಕೊಡಕತ್ತಾನ. ಮಾಟ ಮಂತ್ರದಾಗ ಏನೇನೋ ಪ್ರಾಬ್ಲಮ್ ಅದ ಬಿಡುಗಡೆ ಕೊಡಕತ್ತಾನ. ನೋವು ವಿಷಯಕ್ಕಾಗಿ, ಬ್ಯಾನಿ ವಿಷಯದಾಗಾಗಿ, ರೋಗದ ವಿಷಯಕ್ಕಾಗಿ ದೇವರೆಲ್ಲಾ ರೀತಿಲಿಂದ ಬಿಡುಗಡೆ ಕೊಡಕತ್ತಾನ.
Amen. Hallelujah.
ಯಾಕೆ ಭಯ ಪಡ್ತಾರೆ? ಯಾಕೆ ಚಿಂತೆ ಮಾಡ್ತಾರೆ? ಅಂಜಿಕೆ ಯಾಕ?
ನಂಬಿಕೆ ಮಾತ್ರ ಇರಲಿ.
ಆಮೇನ್.
ಭಯ ಬಿಡುಗಡೆ ಆಗ್ಬೇಕು ನಿನ್ನ ಜೀವನದಲ್ಲಿ. ಭಯ ಇರಬಾರ್ದು ದೇವರ ಮಗಳೇ. ಭಯ ದೆವ್ವದ ಕಡೆಗಿಲಿಂತ, ಅಂಜಿಕೆ ದೆವ್ವದ ಕಡೆಗಿಲಿಂತ, ರೋಗ ದೆವ್ವದ ಕಡೆಗಿಲಿಂತ, ಬ್ಯಾನಿ ದೆವ್ವದ ಕಡೆಗಿಲಿಂತ, ಚಿಂತೆ ದೆವ್ವದ ಕಡೆಗಿಲಿಂತ, ಇವು ನಿನ್ನ ಜೀವನದಾಗ ಇರಬಾರ್ದು. ನಾಳೆ ನಿನ್ನ ಜೀವನದಾಗ ದೊಡ್ಡ ಆಲೋಚನೆ ಆದ ದೇವರು, ದೊಡ್ಡ ಕಾರ್ಯ ಆದ ನಿನ್ನ ಜೀವನದಾಗ.
ಆಮೇನ್.
ವಾಕ್ಯ ಓದ್ಕೊಂಡು ಇನ್ನೊಂದ್ಸರಿ.
ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆ
ನಾನು ನಿಮ್ಮ ವಿಷಯದಲ್ಲಿ
ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ
ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ದೇವರಿಗೆ ಗೊತ್ತಾದ.
ಆಲೋಚನೆಗಳನ್ನು ನಾನೇ ಬಲ್ಲೆ.
ನೀನು ಮಾತ್ರ ನಂಬಿಕೆಯಿಂದ ಸುಮ್ಮನೆ ಇರು.
ಆಮೇನ್.
ತಂದೆಗೆ ಗೊತ್ತಾದ, ನೀನು ಸುಮ್ಮನೆ ಇರ್ಬೇಕು ದೇವರ ಮಗಳೇ, ದೇವರ ಮಗನೇ, ನೀ ಸುಮ್ಮನೆ ಇರ್ಬೇಕು. ಹಲ್ಲೆಲೂಯಾ. ದೇವರು ಯಾರಿಗೇನ ಕರೀತಾನ ನೋಡು, ಬಾ, ಸೇವೆಗಾಗಿ ಬಾ, ನೀ ನಂಬಿಕೆ ಇಟ್ಟು ಮುಂದೆ ಸಾಗು, ದೇವರು ನಿನಗೆ ನಡೆಸ್ತಾನ.
ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ರೋಗದಾಗಿದ್ದ ಬಿಡುಗಡೆ ಆಗ್ತದ, ನಂಬಿಕೆಲಿಂತ ಎದ್ದಳು ಬಿಡುಗಡೆ ಆಗ್ತದ.
ಆಮೇನ್.
ದೇವರು ಸಾಲ ತೆಗಿತೇನಂತಂದ್ರೆ ಆಯ್ತು ತೆಗೆದು ಬಿಡ್ತಾನ, ನಂಬಿಕೆಯಲ್ಲಿಂತರು. ದೇವರು ಜಾಗ ಕೊಡ್ತಾನಂತಂದ್ರೆ ಆಯ್ತು ನಂಬಿಕೆಲಿಂತರೋ ಜಾಗ ಕೊಡ್ತಾನ. ದೇವರು ಮನೆ ಕಟ್ಟಿ ಕೊಡ್ತಾನಂತ ಹೇಳಿದ್ರೆ ನಂಬಿಕೆಲಿಂತರೋ ಮನೆ ಕಟ್ಟಿ ಕೊಡ್ತಾನ. ದೇವರು ರೊಕ್ಕದ ಸಹಾಯ ಮಾಡ್ತಾನಂತ ಹೇಳಿದ್ರೆ ನಂಬಿಕೆಲಿಂತರೋ ಸಹಾಯ ಮಾಡ್ತಾನ. ದೇವರು ಫೇಮಸ್ ಮಾಡ್ತಾನಂತ ಹೇಳಿದ್ರೆ ನಂಬಿಕೆಲಿಂತರೋ ಫೇಮಸ್ ಮಾಡ್ತಾನ. ದೇವರು ನಿನ್ನ ಒಟ್ಟಿಗೆ ಏನೇನು ಮಾತಾಡಿರ್ತಾನೋ ಅದ್ರಾಗ ಮಾತ್ರ ನಂಬಿಕೆ ಇಡು.
ಆಮೇನ್.
ಅದ್ರಾಗ ಮಾತ್ರ ನಂಬಿಕೆ ಇಡು. ನಿನ್ನ ಗಂಡ ಉದ್ಧಾರ ಆಗ್ತಾನಂತ ಹೇಳೋಣ, ಉದ್ಧಾರ ಆಗೇ ಆಗ್ತಾನ. ನಿನ್ನ ಹೆಂಡತಿ ಉದ್ಧಾರ ಆಗ್ತಾನಂತ ಹೇಳೋಣ, ದೇವರು ಉದ್ಧಾರ ಆಗೇ ಆಗ್ತಾನ. ನಿನ್ನ ಮಗ ಬಿಡುಗಡೆ ಆಗ್ತಾನಂತ ಹೇಳೋಣ, ದೇವರು ಬಿಡುಗಡೆ ಆಗೇ ಆಗ್ತಾನ. ನಂಬಿಕೆದಾಗಿರು ಸಾಕು.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನಂಬಿಕೆದಾಗಿರು, ಮತ್ತೆ ಆಲೋಚನೆ ಮಾಡಬೇಡ. ದೇವರ ಆಲೋಚನೆ ನಿನ್ನ ಸಲಗ ಮಾಡಕತ್ತಾನ.
ಆಮೇನ್.
ನಿನಗೆ ಹೆಂಗ್ ನಡ್ಸ್ಬೇಕು ಮಾಡಕತ್ತಾನ. ನಿನ್ನ ಕುಟುಂಬಕ್ಕೆ ಹೆಂಗ್ ನಡ್ಸ್ಬೇಕು ಮಾಡಕತ್ತಾನ. ನಿನಗೆ ಹೆಂಗ್ ಕೆಲ್ಸದಾಗ ನಿಂದ್ರಿಸ್ಬೇಕು, ಎಲ್ಲ ವೈರಿಗಳು ಸುತ್ತಮುತ್ತ ಇರ್ತಾವ, ಅವ್ರಿಗೆಲ್ಲ ಓಡಿಸಿ ನಿನಗೆ ನಿಂದಿರ್ಸ್ಬೇಕಲ್ಲ. ಆ ಆಲೋಚನೆ ನೀನ್ ಮಾಡ್ತಾ ಇಲ್ಲ, ದೇವರು ಮಾತಾಡ್ತಾ. ನೀ ಮೌನವಾಗಿದ್ದು ಪ್ರಾರ್ಥನೆ ಮಾಡು, ನಂಬಿಕೆ ಮಾತ್ರ ಇರಬೇಕು.
ಆಮೇನ್.
ಹಲ್ಲೆಲೂಯಾ. ನಂಬಿಕೆದಾಗ ದೃಢವಾಗಿರ್ಬೇಕು ಮಗಳೇ.
ಆಮೇನ್.
ನಂಬಿಕೆದಾಗ ದೃಢವಾಗಿರ್ಬೇಕು. ನಂಬಿಕೆ ಕಮ್ಮಾಗಬಾರ್ದು, ನಂಬಿಕೆ ಹೆಚ್ಚಾಗಬೇಕು. ದೆವ್ವವನ್ನು ನೋಡಿದ್ರೆ ಓ ಇವ್ರ ಬಳಿ ದೊಡ್ಡ ನಂಬಿಕೆ ಆದಂತ ಬಿಟ್ಟು ಓಡ್ತಾ ಇರ್ಬೇಕು.
ಆಮೇನ್.
ಹಲ್ಲೆಲೂಯಾ. ನಂಬಿಕೆ ಬಲವುಳ್ಳದಾಗಿರ್ಬೇಕು. ನಿನ್ನ ಬಗ್ಗೆ ದೊಡ್ಡ ಆಲೋಚನೆ ಅದ. ಪರಮಾತ್ಮ ದೊಡ್ಡ ಆಲೋಚನೆ ಇಟ್ಟ ನಿನ್ ಸಲುವಾಗಿ, ಸಣ್ಣದಲ್ಲ, ದೊಡ್ಡದಾದ. ನಿನಗೆ ಬೇರೆ ದೇಶದಾಗ ಒಂದು ಕೆಲಸ ಕೊಡಕತ್ತಾನ. ಈ ದೇಶದಿಂದ ಬಿಡುಗಡೆ ಕೊಟ್ಟು ದೇವರು ಈ ದೇಶದಾಗ ನಿನಗ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಆಮೇನ್.
ಅಲ್ಲಿ ಒಳ್ಳೆ ಕೆಲಸಗಳು ನಿನಗ ಸಲಗಾಗಿ ಇಟ್ಟ ದೇವರು. ಇದೇ ವರ್ಷದಲ್ಲಿ ದೇವರು ನಿನಗ ಬೇರೆ ದೇಶ ಕರ್ಕೊಂಡು ಹೋಗ್ತಾ ಇದ್ದಾನೆ. ದೇವರೇ ಮಗಳೇ, ದೇವರ ಆತ್ಮ ನನಗೆ ಹೇಳ್ತಾ ಇದ್ದಾನೆ, ಬೇರೆ ದೇಶಕ್ಕ ನೀನು ತಯಾರಾಗ್ಲಕತ್ತಿದೆ.
ಈ ದೇಶದಲ್ಲೆಲ್ಲ ಬೇರೆ ದೇಶಕ್ಕ ಅಲ್ಲಿ ಹೋಗಿ ನೀನು ಸುವಾರ್ತೆ ಸಾರ್ತಾ ಕೆಲಸ ಮಾಡ್ತಾ ದೇವರ ರಾಜ್ಯಕ್ಕಾಗಿ ಆತ್ಮಗಳು ಗಳಿಸ್ತಿದಿ.
Hallelujah. Hallelujah. Amen.
ಆಮೇಲೆ ಹಾಲೆಲೂಯ. ಅಂತ ಆಲೋಚನೆ ನಿನ್ನ ಬಗ್ಗೆ ದೇವರಿಟ್ಟಾನ. ನೀನ್ ಯಾಕ ಕುಗ್ಗಲಕತ್ತಿದಿ? ನೀನ್ ಯಾಕೋ ಅಳಕತ್ತಿದಿ?
Hallelujah.
ನೀನ್ ಯಾಕ ನೋವುಲಕತ್ತಿದಿ ಮನ್ಸ್ನಾಗ?
Hallelujah. Hallelujah.
ನಂಬಿಕೆಲಿಂತ ಇರು. ದೇವರ ಹೇಳೋಣ ನಿನ್ನ ಸಲಗಾಗಿ ಅದು ಮಾಡೇ ಮಾಡ್ತಾನ. ಬೇರೆ ದೇಶಕ್ಕೆ ಹೋಗಿ ನೀನು ಪರಮಾತ್ಮನ ಕೆಲಸ ಮಾಡ್ತದಿ.
Amen. Hallelujah.
Hallelujah. ನಂಬಿಕೆಲಿಂತ ಇರು. ನಂಬಿಕೆ ಕಮ್ಮಾಗ್ಬಾರ್ದು, ನಂಬಿಕೆ ಹೆಚ್ಚಾಗಬೇಕು.
Amen.
ನಂಬಿಕೆದಾಗ ಬೆಳೀತಾ ಇರಬೇಕು.
Amen.
ನಂಬಿಕೆದಲ್ಲಿಂತ ದೇವರೊಟ್ಟಿಗೆ ಮಾತಾಡಬೇಕು.
Amen.
Hallelujah.
Hallelujah.
ನಂಬಿಕೆ ಒಂದು ಚೂರು ಕಮ್ಮಾಗ್ಬಾರ್ದು. ಎಷ್ಟು ಕಷ್ಟ ಬರಕತ್ತವ, ಎಷ್ಟು ಶೋಧನೆ ಬರಕತ್ತವ, ಎಷ್ಟು ಪ್ರಾಬ್ಲಮ್ ಬರಕತ್ತನ, ಆಲೋಚನೆ ದೇವರು ನಿನ್ನ ಸಲಗ ಮಾಡ್ಯಾನ, ನೋಡಕತ್ತನ. ನಿನ್ನ ಎಷ್ಟು ಕಷ್ಟಗಳು, ಎಷ್ಟು ದುಃಖಗಳು, ಹಾಲೆಲೂಯ, ಎಲ್ಲಾದ್ರೂ ದೇವರು ನಿನಗ ನೋಡ್ಯಾನ. ಅದ್ರಾಗ ನಿನ್ನ ನಂಬಿಕೆ ಕಮ್ಮಾಗ್ಬಾರ್ದು, ಹೆಚ್ಚಾಗ್ತಾ ಇರ್ಬೇಕು. ದೇವರು ನೋಡಿ ಇನ್ನ ಮೆಚ್ಚಿ ಇನ್ನ ಪರ್ಮಿಷನ್, ಇನ್ನ ಕಾರ್ಯ ಮಾಡ್ತಾನ, ಇನ್ನ ಕಾರ್ಯ ಮಾಡ್ತಾನ.
Amen. Hallelujah.
ಆಲೋಚನೆ ನಿನಗೂ ಗೊತ್ತಿಲ್ಲಲ್ಲ ದೇವರ ಬಗ್ಗೆ. ನಿನ್ನ ಆಲೋಚನೆ ಬೇರೆ, ನಮ್ಮ ಆಲೋಚನೆ ಬೇರೆ, ದೇವರ ಆಲೋಚನೆ ಬೇರೆ ಅಲ್ಲ.
ದೇವರ ಆಲೋಚನೆ ಬೇರೆ. ಹಲ್ಲೆಲೂಯಾ.
ಹಾಲೆಲೂಯ. ನಮಗ್ ಏನ್ ಶೋಧನೆಗಳು ಬರಕತ್ತವ, ನಮಗ್ ಏನ್ ಕಷ್ಟಗಳು ಬರಕತ್ತವ, ನಮಗ್ ಏನ್ ಪ್ರಾಬ್ಲಮ್ ಬರಕತ್ತವ, ಅದ್ರ ಪ್ರಾರ್ಥನೆದಾಗ ಎದ್ದು ನಂಬಿಕೆದಾಗ ಬೆಳೀತಾ ಇರ್ಬೇಕು. ದೇವರಿಗೆ ಸ್ತೋತ್ರ. ನನ್ನ ಮಗ ಎಷ್ಟು ಕಷ್ಟಪಟ್ಟನ, ನನ್ನ ಮಗಳು ಎಷ್ಟು ಕಷ್ಟದಾಗ ಆಳ, ಆದ್ರೆ ನಂಬಿಕೆ ಮಾತ್ರ ಕಮ್ಮಿಲ್ಲ. ಇದಕ್ಕಿಂತ ಎರಡಷ್ಟು ಪ್ರತಿಫಲ ದೇವರು ಕೊಡ್ತಾನ.
ಆಮೆನ್.
ಎಷ್ಟು ಕೊಡ್ತಾನ?
ಹಲ್ಲೆಲೂಯಾ.
ಎರಡಷ್ಟು ಪ್ರತಿಫಲ.
ಎರಡರಷ್ಟು ದೇವರು ಪ್ರತಿಫಲ ಕೊಡ್ತಾರಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ.
ಹಾಲೆಲೂಯಾ. ದೇವರು ನಿನಗೆ ಮಾತಾಡ್ತಾ ಇದ್ದಾನೆ ಮಗಳೇ.
ದೇವರಿಗೆ ಸ್ತೋತ್ರ.
ಈ ದೇಶದಲ್ಲಿ ಅಲ್ಲ, ಬೇರೆ ದೇಶದಲ್ಲಿ, ಎಲ್ಲಾ ದೇಶದಲ್ಲಿ ನೀನು ಆಶೀರ್ವಾದ ಆಗಿರ್ತದೆ.
ಆಮೆನ್. Amen. Amen.
ಜಗತ್ತಿನ ಎಲ್ಲಾ ದೇಶದ ಕಡೆಗೆ ನೀನು ಆಶೀರ್ವಾದ ಆಗಿರ್ತದೆ.
Amen. Amen.
ನಿನ್ನ ನಂಬಿಕೆ ದೊಡ್ಡದಾದ, ಈ ನಂಬಿಕೆಲಿಂತ ಇರು.
Amen.
ದೇವರ ಒಳ್ಳೆ ಆಲೋಚನೆ ಮಾಡಕತ್ತನ. ಈ ವರ್ಷದಲ್ಲಿ ಬೇರೆ ದೇಶಕ್ಕಾಗಿ ತಯಾರಾಗ್ಲಕತ್ತಿದೆ. ಪರಮಾತ್ಮನ ಕೆಲ್ಸ ಮಾಡಕ, ದೇವರ ಕೆಲ್ಸಕ್ಕ ತಯಾರಾಗ್ಲಕತ್ತಿದೆ.
Hallelujah. Amen.
ಸುವಾರ್ತೆ ಹೇಳಕ ತಯಾರಾಗ್ಲಕತ್ತಿದೆ. ದೇವರ ಖುದ್ದು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾನ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಹಾಲೆಲೂಯಾ.
Amen.
ಒಳ್ಳೆ ಆಲೋಚನೆ ಐತಲ್ಲ.
Hallelujah.
ನೀವು ನಂಬಿಕೆ ಕಮ್ಮಾಗ್ಬಾರ್ದು ನಿಮ್ಮದು.
Amen. Hallelujah. Amen. Amen.
ಆ ಆಲೋಚನೆ ನಿನಗೆ ಗೊತ್ತಿಲ್ಲ. ಒಂದು ಕುಟುಂಬದಾಗ ಏನ್ ಆಲೋಚನೆ ಮಾಡ್ತಾ ಇದ್ದಾರೆ ಯಾರಿಗೇನು ಗೊತ್ತಿರ್ತದೆ?
Hallelujah.
ಗೊತ್ತಿರಲ್ಲ, ಅವರಿಗೆ ಗೊತ್ತಿರ್ತದ. ಒಬ್ಬ ಯಜಮಾನ ಏನ್ ಆಲೋಚನೆ ಮಾಡಕತ್ತನ ಗೊತ್ತದ? ಗೊತ್ತಿಲ್ಲ.
Hallelujah.
ನಿನ್ನ ಬಗ್ಗೆ ದೇವರು ಮಾಡಕತ್ತನ ಆಲೋಚನೆ. ನೀನು ಮೌನವಾಗಿದ್ದು ಶಾಂತಲಿಂತ, ನಂಬಿಕೆಲಿಂತ, ಪ್ರಾರ್ಥನದಾಗ, ವಾಕ್ಯದಾಗ ಬೆಳೀತಾ ಹೋಗು. ದೇವರಿಗೆ ಸ್ತೋತ್ರ. ದೇವರಲ್ಲಿ ದೊಡ್ಡ ಕಾರ್ಯ ಮಾಡ್ತಾನ.
Amen. Hallelujah.
Hallelujah. ದೊಡ್ಡ ಕಾರ್ಯ ಮಾಡ್ತಾನ. ಈ ದೇಶದಲ್ಲಿ ಬಿ ನೀನು ಆಶೀರ್ವಾದ ಮಗಳಾಗ್ತದಿ, ಬೇರೆ ದೇಶಕ್ಕ ನೀನು ಆಶೀರ್ವಾದ ಮಗಳಾಗ್ತದಿ.
Amen.
Hallelujah. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಪರಲೋಕದ ಒಡೆಯ, ನಿನಗೆ ಸ್ತೋತ್ರವಾಗಲಪ್ಪ.
ಯೇಸಪ್ಪ ಸ್ತೋತ್ರ.
ಯೆರೆಮೀಯ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ 11ನೇ ವಚನ ಕರ್ತನೆ, ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನೆಂಬುದಾಗಿ ತಂದೆಯಾದ ದೇವ ನಿನಗೆ ಗೊತ್ತು ಸ್ವಾಮಿ, ನಮ್ಮ ಕುರಿತು ನೀನು ಆಲೋಚನೆ ಮಾಡ್ತಾ ಇದ್ದಿ, ನನಗೆ ಗೊತ್ತು ಎಂಬುದಾಗಿ ಈ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟದಪ್ಪ.
ಎಸ್ ಸ್ತೋತ್ರ. ಎಸ್ ಸ್ತೋತ್ರ. ಎಸ್ ಪ್ರಭು ಸ್ತೋತ್ರ. ಎಸ್ ಪ್ರಭು ಸ್ತೋತ್ರ. ಎಸ್ ಪ್ರಭು ಸ್ತೋತ್ರ.
ಸ್ತೋತ್ರವಾಗಲಿ. ತಂದೆಯಾದ ದೇವ, ನಮ್ಮ ಕುರಿತು ನೀವು ಒಳ್ಳೆ ಆಲೋಚನೆ ಮಾಡುವಂತ ತಂದೆಯಾದ ದೇವರಾಗಿದ್ದಿ. ನಿನ್ನ ಮಕ್ಕಳ ಕುರಿತು ನೀವು ಒಳ್ಳೆ ಒಳ್ಳೆ ಆಲೋಚನೆ ಇಟ್ಟಿದ್ದಕ್ಕಾಗಿ ಸ್ತೋತ್ರ.
ಎಸ್ ಪ್ರಭು ಸ್ತೋತ್ರ.
ನಿನ್ನ ಆಲೋಚನೆಗಳು ಪ್ರತಿಯೊಬ್ಬರ ಜೀವನದಾಗ ನೆರವೇರ್ಲಿಕ್ಕೆ ಕರ್ತನೆ.
ಸ್ತೋತ್ರ.
ಪ್ರತಿಯೊಬ್ಬರ ಜೀವನದಾಗ ದೇವರ ಆಲೋಚನೆಗಳು ನೆರವೇರ್ಲಿ, ಪ್ರತಿಯೊಬ್ಬರ ಮಕ್ಕಳು ಬೆಳೆಯಲಿ, ಅವರ ಜೀವನ ಸಕ್ಸಸ್ಫುಲ್ ಆಗ್ಲಿಕ್ಕೆ ಕರ್ತನೆ.
ಎಸ್ ಪ್ರಭು ಸ್ತೋತ್ರ. ಆಮೇನ್. ದೇವರಿಗೆ ಸ್ತೋತ್ರ.
ಪ್ರತಿಯೊಬ್ಬರು ಬೆಳಿತದಕ್ಕಾಗಿ ಸ್ತೋತ್ರ, ಸಕ್ಸಸ್ಫುಲ್ ಆಗ್ತದಕ್ಕಾಗಿ ಸ್ತೋತ್ರ, ಪ್ರತಿಯೊಬ್ಬರ ಮನೆ ಬೆಳಕಾಗ್ತದಕ್ಕಾಗಿ ಸ್ತೋತ್ರ, ಅವರ ಕಾರ್ಯ ಭಾರ ದೇವರು ಹೊತ್ತದಕ್ಕಾಗಿ ಸ್ತೋತ್ರ, ಅವರ ಆಲೋಚನೆಗಳು ದೇವರಿಗೆ ಗೊತ್ತಾಗಿದ್ದಕ್ಕಾಗಿ ಸ್ತೋತ್ರ, ಅವರ ಕುರಿತು ದೇವರು ಒಳ್ಳೆ ಆಲೋಚನೆ ಇಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಸ್ತೋತ್ರ. ದೇವರಿಗೆ ಸ್ತೋತ್ರ. ಸ್ತೋತ್ರ. ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗ್ತದಕ್ಕಾಗಿ ಸ್ತೋತ್ರ. ಯೂಟ್ಯೂಬಲ್ಲಿ ಅನೇಕ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಆಗ್ತದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರಿಗೆ ಕೋಟಿ
ಈ ವಾಕ್ಯದ ಮುಖಾಂತರ ಅನೇಕ ಮಕ್ಕಳ ಆಶೀರ್ವಾದ ಹೊಂದಿದಕ್ಕಾಗಿ ಸ್ತೋತ್ರ. ದೇವರವರಿಗೆ ಧೈರ್ಯ ಕೊಟ್ಟು, ಬಲ ಕೊಟ್ಟು, ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವಂತೆ ಒಳ್ಳೆ ವಾಕ್ಯ ನೀಡಿದ ದೇವರಿಗಾಗಿ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರ್ತದಕ್ಕಾಗಿ ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದರೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord. Praise Lord.